GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನನ್ನ ಹೆಸರು ರೋಷನ್ ಬಾಷಾ ಅಂತ ಹೇಳಿ.
ಏನು ಕೆಲಸ ಮಾಡ್ತಾರೆ?
ಸರ್, ನಾನು ಜೆಸ್ಕಾಂ ಲೈನ್ಮನ್ ಕೆಲಸ ಮಾಡ್ತೀನಿ.
ಲೈನ್ಮನ್ ಕೆಲಸ ಮಾಡ್ತಾರೆ. ಇವತ್ತೇನು ಮಾಡ್ತಾ ಇದ್ದೀರಿ ಇಲ್ಲಿ?
ಇವತ್ತು ಸರ್, ನಮ್ಮದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಆ ನಿಮಿತ್ತವಾಗಿ ಗಿಡಗಳು ನೆಡಬೇಕಂತ ಒಂದು ಕಾರ್ಯಕ್ರಮ ನಾನು ಯೋಚನೆ ಮಾಡಿದ್ದೆ.
ಹಾಂ ಹಾಂ ಎಷ್ಟು ಗಿಡಗಳು ಹಾಕಿರಿ?
ನಾನು ಮತ್ತು ಆ ಗಿಡಗಳು ನೆಡುವಂಥ ಕಾರ್ಯಕ್ರಮ. ಸರ್, 60ರಿಂದ 70 ಗಿಡಗಳು ಹಾಕಿದ್ದೀವಿ.
70 ಗಿಡಗಳು.
ಮತ್ತು ಅದಕ್ಕೆ ಮತ್ತು ನಾವು ದಿನನಿತ್ಯ ನಾವು ಜಂಗಲ್ ಕಟಿಂಗ್ ಅಂತ ಮಾಡ್ತೀವಿ. ನಮ್ಮ ಒಂದು ಜೆಸ್ಕಾಂ ಜಂಗಲ್ ಕಟಿಂಗ್ ಅಂತ ಮಾಡ್ತೀವಿ. ಅದು ಭಾಳ ಕಡೆದು ಒಂದು ಇದಾಗಿ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ ಕಾರಣ ನಾನೇನು ಮಾಡಿದೆ, ಒಂದು ಪ್ಲಾನನ್ನು ಮಾಡ್ಕೊಂಡೆ. ಒಂದು ಗಿಡ ನೆಡೋ ಕಾರ್ಯಕ್ರಮ ಮಾಡಿದರೆ ಭಾಳ ಒಳ್ಳೆಯದು, ಉತ್ತಮ ಅಂತಂದೇಳಿ ನಿನ್ನೆ ನನಗೆ ಒಂದು ಮನಸ್ಸಿನಲ್ಲಿ ಬಂತು. ಹಾಗಾಗಿ ನಿನ್ನೆ ನಾನು ಸಾಯಂಕಾಲ ನಿನ್ನೆ 4 ಗಂಟೆಯಿಂದ ನಾನು ಪ್ರಿಪೇರ್ ಆಗಿ ಇವತ್ತು ಈ ಕೆಲಸವನ್ನು ನಾನು ಪೂರ್ಣಗೊಳಿಸಿದ್ದೆ.
ಇವಾಗ ಎಷ್ಟು ಗಿಡ ನೆಡ್ತೀರಿ ನೆಟ್ಟಿರಿ ಈಗ?
ಇಲ್ಲಿಗೆ ಒಂದು 50 ಗಿಡ ಆಗಿದೆ ಸರ್. ಇನ್ನೊಂದು 10-12 ಗಿಡ ಹಾಕಿದ್ರೆ ಮುಗಿದು.
ಮುಗ್ದೋಗುತ್ತಲ್ಲ? ಹಾಂ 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 ಏನು ಹೇಳ್ತಾರೆ ನಿಮ್ಮ ಶ್ರೀಮತಿ ಅವ್ರಿ ಈ ಥರ?
ಶ್ರೀಮಂತರು ಭಾಳ ಖುಷಿಪಟ್ಟರು. ಇಂಥ ಕೆಲಸ ಮಾಡಿದಕ್ಕೆ ನಿಮಗೆ ಭಾಳ ಒಳ್ಳೆಯ ಕೆಲಸ ಮಾಡಿದ್ರಿ ನೀವು. ನನಗೂ ಅವರಿಗೂ ಮೊದಲೇ ನಾನು ತಿಳಿಸಿದ್ದಿಲ್ಲ. ನನ್ನೇಟಿ ನಾನು ಪ್ಲಾನ್ ಮಾಡ್ಕೊಂಡು ರಾತ್ರಿ ಅವ್ರಿಗೆ 9 ಗಂಟೆ ತಿಳಿಸಿದ್ದೀನಿ ನಾನು.
ಹೌದಾ?
ಅಲ್ಲಿವರೆಗೆ ನಾನು ತಿಳಿಸಿದ್ದಿಲ್ಲ.
ಒಳ್ಳೆ ಒಳ್ಳೆ ಕೆಲಸ ಮಾಡ್ರಿ ಹಂಗಂದ್ರೆ.
ನಾನು ಅಲ್ಲಿವರೆಗೆ ತಿಳಿಸಿದ್ದಿಲ್ಲ ಅವ್ರಿಗೆ.
ಶಶಿ, ಬರೀ ಡಿಪಾರ್ಟ್ಮೆಂಟ್ ಅಲ್ವಾ?
ಹೌದು.
KB ಅವರು.
ಓಕೆ ಸರ್.
ಏನು ಸತ್ ನಿಮಗಿದೆ?
ನಮಗೆಲ್ಲ ಒಂಥರ
ಈಗ ನೀವು ಗಿಡಗಳು ಕಡಿಯಕ್ಕೆ ಹೋಗ್ತಿರ್ತೀರಿ.
ಲೈನ್ಗಳಿಗೆ ಅಡ್ಡ ಆಗಿರೋವೆಲ್ಲ ಗಿಡ ಕಡಿಬೇಕಾಗ್ತದೆ. ನಾವು ಬರೇ ಗಿಡ ಕಡಿಯೋದು ಮಾಡ್ತೀರಿ, ನೀವು ಬೆಳೆಸೋದು ಮಾಡಲ್ಲ ಅಂತಂದೇಳಿ ಒಂದು ಆಪಾದನೆ ಇತ್ತು. ನಿನ್ನೆ ಒಂದು ನಮ್ಮ ಮಿತ್ರರೆಲ್ಲ ಸೇರ್ಕೊಂಡು ಈ ತರ ಮಾಡಿದ್ರೆ ಹೆಂಗಿರುತ್ತೆ ಅಂತಂದೇಳಿ ಒಂದು ಯೋಜನೆ ಹಾಕೊಂಡ್ವಿ. ಒಂದು JCB ತರಿಸಿದ್ವಿ. ಎಲ್ಲ ಒಂದು 60 ಕುಣಿಗಳನ್ನು ಫಸ್ಟ್ ಹಾಕೊಂಡ್ಬಿಟ್ವಿ. ಮಳೆ ಬಂದಿರೋದ್ರಿಂದ ಬಹಳ ಚೆನ್ನಾಗಿ ಬಂದು ಕುಣಿಗಳು.
ಹಾಂ ಹಾಂ
ಆಮೇಲೆ ಗಿಡಗಳು ತರ್ಸ್ಕೊಂಡು ಬೆಳಗ್ಗೆನೆ ನಾವು ಎಲ್ಲ ಮಿತ್ರರು ಕೂಡ ಸೇರ್ಕೊಂಡು ಒಂದು 60 ಗಿಡ ಹಾಕಿದ್ವಿ. ತುಂಬಾ ಖುಷಿ ಅನ್ಸುತ್ತೆ.
ಏನು ಹೇಳ್ತೀರಿ ಹನುಮಂತಪ್ಪರ? ನೀವು ಪುರಸಭೆ ಸದಸ್ಯರು, ಇವರ ಕಾರ್ಯಕ್ಕೆ ಏನು ಅನ್ಸುತ್ತೆ ನಮಗೆ?
ನಾನು ನಮ್ಮ ಹಳೆಯ ಹುಸೇನ್ ಬಾಷೆ ಅವರು KB line ಮನೆ ಕೆಲಸ ಮಾಡ್ತಾ ಇದ್ದಾರೆ. ಆಕಸ್ಮಿಕವಾಗಿ ನನಗೆ ಗೊತ್ತಾಯಿತು ಅವ್ರ ವೆಡ್ಡಿಂಗ್ ಆನಿವರ್ಸರಿ ಅಂತೇಳಿ. ನಾನು ಈ MP Bapuji ಬಡಾವಣೆಯಲ್ಲಿ ಸಸಿ ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಅವ್ರೇನು ಒಂದು ಆಯೋಜನೆ ಮಾಡಿದ್ರು ಇವತ್ತು, ಭಾಳ ಹೆಮ್ಮೆ ಅನಿಸ್ತಾ ಇದೆ. ವೆಡ್ಡಿಂಗ್ ಆನಿವರ್ಸರಿಯಲ್ಲಿ ಅವರು ಒಂದು ಒಳ್ಳೆ ನಿರ್ಧಾರ ಮಾಡಿದ್ದಾರೆ.
ಹಾಂ ಹಾಂ
ಈ ಪ್ರಾಣಿ ಪಕ್ಷಿಗಳಿಗೂ ಒಂದು ನೆರಳಾಗಿರ್ತಕ್ಕಂಥದ್ದು, ಆಕ್ಸಿಜನ್ ಕೊಡ್ತಕ್ಕಂಥದ್ದು ಗಿಡ ಮರಗಳಿಂದಾನೆ. ಆ ಒಂದು ಭಾವನೆಯನ್ನು ಇಟ್ಕೊಂಡು KBಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರೆಲ್ಲರೂ ಲೈನ್ಗೆ ಅಡ್ಡ ಬಂದಂಥ ಗಿಡಗಳೆಲ್ಲ ಸಿಕ್ಕಾಪಟ್ಟೆ ಕಡಿತಾ ಇರ್ತಾರೆ. ನಾನು ಯಾವಾಗಲೂ ಹುಡುಗಾಟ ಮಾಡ್ತಾ ಇರ್ತೇನೆ, ಏನಪ್ಪ ಎಲ್ಲರೂ ಗಿಡಗಳು ಸಾಕಿದ್ರೆ ನೀವೆಲ್ಲ ಗಿಡಗಳು ಕಡಿತೀರಿ ಅಂತೇಳಿ.
ಹಾಂ ಹಾಂ ಹಾಂ
ಇವತ್ತು ಅದು ಹೇಳಿದ್ರು ನಮ್ಮ ಸ್ನೇಹಿತರೊಬ್ರು, ಅಣ್ಣ ಗಿಡ ಕಡಿಯೋದ್ರ ಜೊತೆಗೆ ಗಿಡನೂ ನಾವು ಪೋಷಣೆ ಮಾಡ್ತೀವಿ, ಹಾಕಿ ಬೆಳೆಸ್ತೀವಿ ಅಂತಕ್ಕಂಥದ್ದನ್ನು ಒಂದು ಮಾದರಿ ಆಗಲಿ ಅಂತೇಳಿ ಇವತ್ತು MP Bapuji ಬಡಾವಣೆಯಲ್ಲಿ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ, ನಮ್ಮ ಹುಸೇನ್ ಬಾಷಾ ಸ್ನೇಹಿತರು ಒಡಗೂಡಿ ಅಂತೇಳಿ.
ಅಲ್ಲ, ಈಗ ಸಾಮಾನ್ಯವಾಗಿ ಬೇರೆ ಬೇರೆ ವೈಯಕ್ತಿಕವಾಗಿ ಗಿಡಗಳು ಹಾಕೋದು, ಆಮೇಲೆ ಅಭಯಾರಣ್ಯದಿಂದ ಗಿಡಗಳು ಅವೆಲ್ಲ ಸಾಮಾನ್ಯ. ಆದರೆ ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, KEB ಅವರು ಗಿಡಗಳು ಹಾಕ್ತಾ ಇದಾರಲ್ಲ, ಅದೇ ವಿಶೇಷ. ಅಂದರೆ ಇದು ಇಡೀ ರಾಜ್ಯದಲ್ಲಿ ಮಾದರಿಯಾಗಿ ತಗೊಂಡು ಮಾಡುವಂಥ ಕೆಲಸ ಇದು. KEB ಅವರು ಗಿಡ ಕಡಿತಾರಷ್ಟೇ ಅನ್ಕೊಂತಾರೆ, ಬಟ್ ನೀವು ಇಲ್ಲಿ ಗಿಡ ಕಡಿದು ಅದನ್ನು ಸರಿ ಮಾಡಿದ್ಮೇಲೆ ಮತ್ತೆ ಗಿಡಗಳು ಕೂಡ ಹಾಕ್ತಾ ಇದ್ದಾರೆ. ಇದು ಎಲ್ಲ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಎಲ್ಲರೂ ಈ ಥರ ಒಂದು ಕಾರ್ಯ ಮಾಡಿದ್ರೆ ಬಹಳ ಒಳ್ಳೇದು ಅನಿಸುತ್ತೆ ನಿಮಗೆ.
ನಾನು ನನ್ನ ಸರ್ವಿಸಲ್ಲಿ ನೋಡಿದ್ದೇನೆ, KEB ಗಿಡಗಳು ಹಾಕಿರ್ತಕ್ಕಂಥದ್ದು ಫಸ್ಟ್ ಟೈಮ್ ನಾನು ಬಂದಿರೋದು ಗಿಡಗಳು ಹಾಕ್ತಕ್ಕಂಥ ಕಾರ್ಯಕ್ರಮಕ್ಕೆ. ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಇವರು ಒಂದು ಮಾದರಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಅಲ್ಲ, ಅದು ವೆಡ್ಡಿಂಗ್ ಆನಿವರ್ಸರಿ ಜೊತೆಗೆ ಒಂದು ಸಸಿ ನೆಡ್ತಕ್ಕಂಥದ್ದು. ಒಳ್ಳೆ ಮಳೆಗಾಲ ಆಗಿದೆ, ನಿನ್ನೆ ಮೊನ್ನೆ ಒಳ್ಳೆ ಮಳೆ ಆಗಿರೋದ್ರಿಂದ ಭೂಮಿ ಎಲ್ಲ ಅದಾಗಿದೆ. ಅದಾಗಿದಾಗ ಈ ತರ ಗಿಡಗಳು ನೆಟ್ಟರೆ ಮಾತ್ರ ಒಳ್ಳೆ ಚೆನ್ನಾಗಿ ಗಿಡಗಳು ಬರ್ತಾವೆ, ಫಸಲು ಬರ್ತವೆ. ಆ ಒಂದು ಭಾವನೆ ಇಟ್ಕೊಂಡು ಮಾಡಿದ್ರೆ ಅವರಿಗೂ ಇಡೀ ಸಂಸಾರಕ್ಕೆ ಭಗವಂತ ಆರೋಗ್ಯ ಆಯುಷ್ಯನ ಕೊಡೋದ್ರ ಜೊತೆಗೆ ಇದೇ ಪರಿಸರ ಕಾಳಜಿಯನ್ನು ಇಟ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಅವ್ರು ಎಲ್ಲ ಕಡೆ ಎಲ್ಲೆಲ್ಲಿ ಗಿಡಗಳು ಕಡಿತಾರೋ, ಲೈನ್ ಅಡ್ಡ ಬಂದಿರತಕ್ಕಂಥವು, ಮನೆ ಓನರ್ಗಳಿಗೆ ಆ ಗಿಡವನ್ನ ತೆಗೆದು ಲೈನ್ ಕೆಳಗೆ ಇರ್ತಕ್ಕಂಥದ್ದು, ಅಪೋಸಿಟ್ ಲೈನ್ ಇಲ್ದಂಥ ಜಾಗದಲ್ಲಿ ಸಸಿಯನ್ನ ನೆಡ್ತಕ್ಕಂಥದ್ದನ್ನು ಅವೇರ್ನೆಸ್ ಬರಲಿಕ್ಕೆ ಅವರು ಅಡ್ವೈಸ್ ಮಾಡಿದ್ರೆ ಬಹಳ ಒಳ್ಳೇದು ಅಂತಕ್ಕಂಥ ಮಾತನ್ನು ಹೇಳ್ತದೆ.
ಆಮೇಲೆ ನಿಮ್ಮ ಆಫೀಸರ್ಗಳಿಗೆ ಇದು ಗೊತ್ತಾ?
ಹೌದು, ನಮ್ಮ ಆಫೀಸರ್ಗೆ ಅವ್ರಿಗೆ ಗೊತ್ತು. ಅವರಿಗೆ ತಿಳಿಸಿದ್ದೀನಿ ನಿನ್ನೆ ರಾತ್ರಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ಹೊನ್ನೂರಪ್ಪ ಅಂತ ಹೇಳಿ ಸೆಕ್ಷನ್ ಆಫೀಸರ್. ಅವರಿಗೆ ಒಂದು ಮಾತು ನಾನು ನಿನ್ನೆ ಸಾಯಂಕಾಲ ತಿಳಿಸಿದೆ, ನಾನು ಈ ರೀತಿ ಮಾಡ್ತಾ ಇದ್ದೀನಿ.
ನಿಮ್ಮ ತೇಜ ನಾಯ್ಕ್ ಅವರಿಗೆಲ್ಲ ಹೇಳಿದ್ರ?
ಅವ್ರಿಗೆ ನಾನು ದೊಡ್ಡ ಎಡಲ್ ಸಾರಿಗೆ ಅವರಿಗೆಲ್ಲ ಹೇಳಿ, ತೇಜ ನಾಯ್ಕ್ ಸರ್ ಅವರೆಲ್ಲ ತಿಳಿಸಿಲ್ಲ, ತಿಳಿಸ್ಬೇಕಾಯ್ತು. ಅದೇನೋ ಅಚಾನಕ್ ಅದು.
ಇರ್ಲಿ ಇರ್ಲಿ, ಇಲ್ಲ, ಡಿಪಾರ್ಟ್ಮೆಂಟ್ ಚೆನ್ನಾಗಿ ಕೆಲಸ ಮಾಡ್ತಿರಲ್ಲ, ಅವರಿಗೂ ಖುಷಿ ಆಗ್ತದೆ.
ನಾವು ಮತ್ತೆ ಅದು ಸಾಯಂಕಾಲ ಆದ್ಮೇಲೆ ರಾತ್ರಿ 8 ಗಂಟೆ ಸುಮಾರು ಹೊನ್ನೂರಪ್ಪರಿಗೆ ಫೋನ್ ಮಾಡಿದಾಗ, ಇಲ್ಲ ನಾನು ಸಹಕಾರ ಮಾಡ್ತೀನಿ, ನನ್ನಿಂದ ಏನಾಗಬೇಕಂದ್ರೆ, ಇಲ್ಲ ನಮ್ಮ ಜೆಸ್ಕಾಂ ಇಲಾಖೆಯವರು ಬರಬೇಕು, ಜೆಸ್ಕಾಂ ಇಲಾಖೆಯವರಿಂದ ನಾನು ಇದನ್ನು ಗಿಡಗಳು ನೆಡೋ ಕಾರ್ಯಕ್ರಮ ಮಾಡ್ತೇನೆ ಅಂತಂದು ಹೇಳಿ ಹೇಳಿದಾಗ ಅವರು ಬಹಳ ಸಂತೋಷ ಪಟ್ಟರು. ಅವರು ಇವತ್ತು ಬೆಳಿಗ್ಗೆ ಬಂದು ಅವರೆಲ್ಲ ಮುಗಿಸ್ಕೊಂಡು ಹೋದ್ರು.
ಹೌದಾ, ಬಂದಿದ್ದಾರಾ?
ಬಿಡುವಿಲ್ಲ, ಕಂಟಿನ್ಯೂ ಮಳೆ ಬಂದ್ ಇರೋದ್ರಿಂದ ಲೈನ್ ಫಾಲ್ಟ್ಗಳಿದಾವೆ. ಆ ಬಿಡುವಿನ ನಡುವೆನೂ ಕೂಡ ಮಧ್ಯೆ ಮಾಡ್ತಿದ್ವಿ ಸರ್.
ಕೆಲಸಗಳು ಜಾಸ್ತಿ ನಿಮಗೆ, ಮಳೆಗಾಲ ಬಂದಂಗೆಲ್ಲ ಲೈನ್ ಫಾಲ್ಟ್ ಆಗೋದು ಅವೆಲ್ಲ ಆಗ್ತವೆ. ಅದ್ರ ನಡುವೆ ಕೂಡ ಹಿಂಗ್ ಮಾಡ್ತಾ ಇದ್ದೀರಾ. ಆದ್ರೆ ತಿಂಗಳ ತಿಂಗಳು ಮಾಡ್ಬೇಕಂತ ಏನಾದ್ರು ಪ್ಲಾನ್ ಇದೆಯಾ?
ಇನ್ಮೇಲೆ ಸ್ಟಾರ್ಟ್
ಮಾಡ್ಬೇಕಂತ ಪ್ಲಾನ್ ಇದೆ.
ಹೆಂಗೆ?
ಅದೇ.
ತಿಂಗಳಿಗೆ ಒಂದು
ಎಲ್ಲೆಲ್ಲಿ ರೋಡ್ಗಳು ಬರ್ತವೆ, ಇಲ್ಲಿ ಇಂತೆಲ್ಲ ಗ್ಯಾಪ್ಗಳು ಇರುತ್ತೆ, ಫ್ಲಾಟ್ಗಳಲ್ಲಿ ಇರುತ್ತೆ, ಆ ರೀತಿಯಲ್ಲಿ.
ಆ ಡಿಪಾರ್ಟ್ಮೆಂಟ್ ಎಲ್ಲರೂ ಸೇರ್ಬಿಟ್ಟು ತಿಂಗಳ ಒಂದು 30-40 ಗಿಡಗಳು.
ಹೌದು, ನಮ್ಮ ಅವರಲ್ಲಿ ನಮ್ಮ ಯಾರಾದ್ರೂ ಹುಟ್ಟಿದ ಹಬ್ಬ ಇತ್ತು, ಅವ್ರದ್ದು ಯಾವ್ದೋ ಒಂದು ಫಂಕ್ಷನ್ ಏನೋ ಇತ್ತು ಅಂದ್ರೆ ಅವತ್ತಿನ ದಿನಗಳಲ್ಲಿ ಆ ಯೋಜನೆಯನ್ನು ನಾವು ಮಾಡ್ತೀವಿ.
ಸ್ನೇಹಿತರು ಮಿತ್ರರೆಲ್ಲ ಕೂಡಿ ಒಂದು ಗಿಡಗಳೆಲ್ಲ ನೆಡ್ಬೇಕಂತಂದೇಳಿ ಒಂದು ಪ್ಲಾನ್ ಮಾಡ್ಕೋಬೇಕು ಸರ್. ನೆಕ್ಸ್ಟ್ ಮಾಡ್ತಾ ಇದೀವಿ ಸರ್.
ಓಕೆ ಓಕೆ ಓಕೆ. ಅಮ್ಮ, ಏನು ಅನ್ಸುತ್ತೆ ನಿಮ್ಮ ಮಗನಿಗೆ ಈಗ ವೆಡ್ಡಿಂಗ್ ಆನಿವರ್ಸರಿ ದಿವಸನೇ ಇಂಥ ಒಳ್ಳೆ ಡಿಸಿಷನ್ ತಗೊಂಡು ಮಾಡ್ತಾರೆ?
ಅನಿಸುತ್ತೆ. ನಾವು ಮತ್ತೀಗ 50-60 ವರ್ಷದಿಂದ ಎಲ್ಲ ಡಿಪಾರ್ಟ್ಮೆಂಟ್ನಾಗ ಅದ್ರಾಗ ಇರೋದು.
ಇವರು ಪರಿಸರ
ಈಗ ನಿಮ್ಮ
ಗಳು ಅಂತಾನು ನಾವು 100 ಹೊಲಗಳು, 100 ಗಿಡಗಳು ಹೊಲದಾಗ ಬೆಳೆಸಿದ್ವಿ.
ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ಮಾಡಿದ್ ಭಾಳ ಸಂತೋಷ ಆಯ್ತು.
ನಿಮ್ಮ ಪತಿಯವರು ಇಲ್ಲಿ ಕೆಲಸ ಮಾಡ್ತಾ ಇದ್ರು, KEB ಕೆಲಸ ಮಾಡ್ತಿದ್ರು. ಆಮೇಲೆ ಅವ್ರ ಜೊತೆ ಕೂಡಿ ನೀವು ಕೂಡ ಹೊಲದಾಗ ಕೆಲಸ ಮಾಡೋದು ನಾನು ನೋಡಿದ್ವಿ ಅಲ್ವಾ?
ನೋಡಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ನಾವು ಒಂದು 20 ವರ್ಷ, ಒಂದು 20 ವರ್ಷಗಟ್ಲೆ ಗಿಡಗಳು ಬೆಳೆಸಿವಿ.
ಎಷ್ಟು ಎಕರೆ ಐತೆ?
5 ಎಕರೆ ಐತ್ರಿ. ಹೊರ 1 ಎಕರೆ ಮಾವಿನ ಗಿಡ ಹಾಕಿದ್ವಿ.
60-70 ಮಾವಿನ ಗಿಡ ಇದಾವೆ.
ಮಾವಿನ ಗಿಡದ ಮೇಡಮ್ ನಿಮ್ಗೆ?
ವೈಫ್ ಇವರು.
ಹಾಂ, ನಿಮ್ಮ ಹೆಸರು? ನೂರ್ ಜಹಾನ್ ಅಂತೇಳಿ. ಈಗ ನಿಮ್ಮ ಪತಿ KEB ಕೆಲಸ ಮಾಡ್ತಾರೆ, ಆದರೂ ಕೂಡ ಅದು ಬಿಸಿ ಶೆಡ್ಯೂಲಲ್ಲಿ ಈ ಒಂದು ಆ್ಯನಿವರ್ಸರಿ ದಿವಸ ನಿಮಗೆ ಹೇಳಿಲ್ಲ ಫಸ್ಟ್?
ಸರ್, ಬೆಳಗ್ಗೆನೆ ನನಗೆ ಸರ್ಪ್ರೈಸ್ ಆಗಿ ಹೇಳಿದ್ರು ಅವರು.
ಹಾಂ ಹಾಂ
ತುಂಬಾ ಖುಷಿ ಆಯ್ತು ಈ ತರ ಒಂದು ವ್ಯವಸ್ಥೆ ಮಾಡಿದ್ದು. ಯಾಕಂದ್ರೆ ಈಗ ಇವ್ರು KEB work ಮಾಡ್ತಾ ಇದಾರಲ್ಲ, ರೋಡಲ್ಲೆಲ್ಲ ಲೈನ್ಗೆ ಟಚ್ ಆಗುತ್ತೆ ಅಂತೇಳಿ ಮರಗಳೆಲ್ಲ ಕಡಿತಿದ್ದಾರೆ. ಜನ ಎಲ್ಲ ಸ್ವಲ್ಪ ಬೇಸರ ಮೂಡಿಸ್ಕೊಂಡು ಹೇಳಿದ್ರು, ನೀವೆಲ್ಲ ಹಿಂಗೆ ಮರಗಳು ಕಡ್ಕಂತ ಹೋದ್ರೆ ಮಳೆ ಬೆಳೆ ಕಡಿಮೆ ಆಗ್ತತೆ ಅಂತ ಹೇಳಿದ್ರು. ಆ ಒಂದು ನಿಟ್ಟಿನಲ್ಲಿ ಇವರು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮರಗಳು ನೆಡ್ಬೇಕಂತೇಳಿ ಮಾತಾಡ್ಕೊಂತ್ರಂತ್ರಿ.
ಅದೇ ಆ್ಯನಿವರ್ಸರಿ ದಿವಸ ಮಾಡಿದಾರಲ್ಲ, ಅದು ಖುಷಿ ಅನಿಸುತ್ತೆ ಅಲ್ವಾ?
ಇವತ್ತು ಜೀವ ವೈವಿಧ್ಯತೆಯ ಉಳಿವಿಗೆ ಅತ್ಯಮೂಲ್ಯವಾಗಿರ್ತಕ್ಕಂಥ ಕಾಣಿಕೆ ಎಲ್ಲರದಿರಬೇಕು. ಇದು ಕೇವಲ ಇಲ್ಲಿ ನೋಡ್ತಾ ಇರ್ತಕ್ಕಂಥ ಇವತ್ತೇನು ನ್ಯೂಸ್ ಏನು ನೋಡ್ತಾ ಇದ್ದಾರೋ ಅವರು ಸಹ ಈ ಒಂದು ಕಾರ್ಯಕ್ರಮದಿಂದ ಪ್ರೇರಣೆ ಆಗಿ ತಾವು ಸಹ ತಮ್ಮ ತಮ್ಮ ಕುಟುಂಬಗಳಲ್ಲಿ ಇಂತಹ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಇದ್ದರೆ ತಾವು ಸಹ ಇಂತಹ ಗಿಡ ಮರಗಳನ್ನು ಬೆಳೆಸ್ತಕ್ಕಂಥದ್ದನ್ನು ಮಾಡಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ಜೊತೆಗೆ 2024ನೇ ವರ್ಷ ಎಲ್ಲರಿಗೂ ಎಷ್ಟು ತೊಂದರೆ ಆಗಿದೆ ಅಂತಂದರೆ, ಸರಿಸುಮಾರಾಗಿ ಇದು 40ರಿಂದ 45 ಡಿಗ್ರಿ ಉಷ್ಣಾಂಶ ಇರ್ತಕ್ಕಂತಹ ಒಂದು ವರ್ಷ ಅಂತಂದೇಳಿ ನಾವಾದ್ರೂ ಭಾವಿಸ್ತೀವಿ. ಯಾಕಂತಂದರೆ ಹಿಂದಿನ ಹಲವು ವರ್ಷಗಳೆಲ್ಲ ನೋಡಿದಾಗ ಇಷ್ಟಕ್ಕೊಂದು ಬಿಸಿಲು ಕಂಡಿದ್ದಿಲ್ಲ. ಇದು ಅತಿಯಾಗಿರ್ತಕ್ಕಂಥ ಬಿಸಿಲು ಕಾಣ್ತು. ಇದು ಯಾಕೆ ಕಾರಣ ಅಂತಂತಂದರೆ ಪರಿಸರದಲ್ಲಿ ಆಗ್ತಕ್ಕಂಥ ಹವಾಮಾನ ವೈಪರೀತ್ಯಗಳಿಂದ. ಇದಕ್ಕೆಲ್ಲ ಕಾರಣ ಏನಂತಂದರೆ ನಾವೇ ಕಾರಣ, ಅಂದರೆ ಮನುಷ್ಯರೇ ಕಾರಣ. ಎಲ್ಲರೂ ಇದನ್ನು ಮನಗೊಂಡು ನಾವು ಗಿಡಗಳನ್ನು ಹಾಕೋದ್ರಿಂದ ಜೀವ ವೈವಿಧ್ಯತೆಗಳನ್ನು ಉಳಿಸ್ಬೋದು, ಉತ್ತಮವಾಗಿರ್ತಕ್ಕಂಥ ಮಳೆ ಬೆಳೆಯನ್ನು ನಾವು ನಿರೀಕ್ಷೆ ಮಾಡ್ಬೋದು ಸರ್.
ಎಲ್ಲರೂ ಮನೆ ಕಟ್ತಾರೆ. ಮನೆ ಕಟ್ಟಿ ಏನ್ ಮಾಡ್ತಾರೆ, ಚರಂಡಿ ಮುಂದೆ ಅವರೆಲ್ಲ ಸ್ಲ್ಯಾಬ್ ಹಾಕೊಂಡು ಒಂದು ಗಿಡ ಇಲ್ದಂಗೆ ಇರ್ತಾರೆ. ಅದಕ್ಕೆ ಒಂದು ಪುರಸಭೆಯಿಂದ ಅವ್ರೇನಂದ್ರೆ ಮನವಿ ಹೇಳ್ಕೊಳ್ಳೋದು ನಾನು, ಪ್ರತಿಯೊಬ್ಬರ ಮನೆ ಮುಂದೆ ಎರಡೆರಡು ಗಿಡ ಬೆಳೆಸ್ಬೇಕು ಅವ್ರು. ಇದು ನನ್ನ ಕಾನ್ಸೆಪ್ಟ್, ಬಹಳ ದಿನದ ಕಾನ್ಸೆಪ್ಟ್. ಮನೆ ಕಟ್ತಾರೆ, ನೀವು ಎರಡು ಗಿಡ ಬೆಳೆಸಿ, ಪ್ರತಿಯೊಬ್ಬರ ಮುಂದೆ ಎರಡೆರಡು ಗಿಡ ಬೆಳೆಸಿದ್ರೆ ಪರಿಸರ ಎಷ್ಟೊಂದು ಸುಂದರವಾಗಿರುತ್ತೆ.
ಪುರಸಭೆ ಒಂದು ಒತ್ತಡ.
ನನ್ನ ಮನೆ ಮುಂದೆ ನಾನು 6 ಗಿಡ ಬೆಳೆಸಿದ್ದೀನಿ.